ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹೇಳಿ ಸರ್.
TATA Nano ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
ಮಾಡಲು 2012 ಮಾಡಲು.
ಓನರ್ ಎಷ್ಟು?
ಫಸ್ಟ್ ಓನರ್ ಹೆಸರಲ್ಲೇ ಇದೆ, ನಾನು ಸೆಕೆಂಡ್ ಓನರ್ ತಗೊಂಡಿರೋದು.
ಹ್ಞೂ ಹ್ಞೂ
ಅದು ಇನ್ನೂ ಚೇಂಜ್ ಮಾಡಿಸ್ಕೊಂಡಿಲ್ಲ ಅದು ಡಾಕ್ಯುಮೆಂಟು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀನಿ.
ಲೋನ್ ಐತಾ ಗಾಡಿ ಮೇಲೆ?
ಹ್ಞೂ.
ಲೋನ್ ಇಲ್ಲ ಅಲ್ಲ?
ಲೋನ್ ಗೀನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಮೇಲೆ?
ರನ್ನಿಂಗು 62,000.
ಟೈರ್
62,000.
ಟೈರ್ ಕಂಡೀಷನ್ ಚೆನ್ನಾಗಿದೆ?
ಹಾಂ, ಟೈರ್ ಕಂಡೀಷನ್ ಪರವಾಗಿಲ್ಲ, ಒಂದು 50%.
ಎಷ್ಟು ಕೊಡ್ತಾರೆ ಸರ್ ಮೈಲೇಜ್ ಗಾಡಿ?
ಮೈಲೇಜ್ 25 ಬರುತ್ತೆ ಸರ್.
25?
25 ಬರುತ್ತೆ.
ಫೀಚರ್ಸ್ ಏನೇನ ಗಾಡಿ ಇದು?
Features drum. Normal.
Power window ಹತ್ರ ಬರಲ್ಲ?
ಹಾಂ, ಪವರ್ ವಿಂಡೋ ಆ ಥರ ಎಲ್ಲ ಏನಿಲ್ಲ.
ಎಸಿನ ಬರಲ್ಲ ಗಾಡಿ?
ಎಸಿ ಬರುತ್ತೆ.
ಪವರ್ ಸ್ಟೇರಿಂಗ್?
ಪವರ್ ವಿಂಡೋ ಇಲ್ಲ, ಪವರ್ ಸ್ಟೇರಿಂಗು.
ಸಿಸ್ಟಮ್ ಐತನ?
ಸಿಸ್ಟಮು ಇದೆ, ಅದು ನಾನು ಹಾಕೊಂಡಿರೋದು ಇರಲಿಲ್ಲ, ನಾನು ಹಾಕೊಂಡಿದ್ದೀನಿ. ಬೇಕಂದ್ರೆ ಹಂಗೆ ಕೊಟ್ಬಿಡ್ತೀನಿ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಟೈರ್ ಕಂಡೀಷನ್ ಒಂದು 50% ಇದೆ.
ಲೊಕೇಶನ್ ಸರ್ ಗಾಡಿ ಇರೋದು?
ಲೊಕೇಶನ್ ಬಂದ್ಬಿಟ್ಟು ಶಾಂಪುರ ಮೇನ್ ರೋಡು, ಬೆಂಗಳೂರೇ.
ಹ್ಞೂ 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 ಡೆಂಟು ಸ್ಕ್ರಾಚಸ್ ಹತ್ರ ಇಲ್ಲ ಅಲ್ಲ ಗಾಡಿ?
ಕಾಲ್ ಬೈರಸಂದ್ರ. ಡೆಂಟು ಸ್ಕ್ರಾಚಸ್ ಸ್ವಲ್ಪ ಲೈನು ಇದೆ. ಹಾಂ, ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 70 ಕೋಟ್ ಮಾಡಿದ್ದೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡೋಣ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು 65 ಬಂದರೂ ಕೊಟ್ಬಿಡ್ತೀನಿ.
65,000ನಾ?
ಹೌದು.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ, ಅದೇ ನಾನು 75ಕ್ಕೆ ಇಟ್ಟಿದ್ದೀನಿ ಅದನ್ನು.
ಹ್ಞೂ ಹ್ಞೂ
ನಾವು ಒಂದು ಐದು ಹೆಚ್ಚು ಕಮ್ಮಿ ಆದ್ರೂ 70ಕ್ಕೆ ಅಂದ್ಕೊಂಡಿದ್ದೀನಿ. ನೋಡೋಣ, ಅದ್ರಲ್ಲೂ ಏನಾದ್ರು ನೆಗೋಷಿಯಬಲ್ ಆದರೆ ಮಾಡೋಣ ಬೇಕಾದ್ರೆ.
ಓಕೆ ಓಕೆ, thank you ಅಣ್ಣ.
ಓಕೆ.